jagalur ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗ ತಾಲೂಕಿನ ಸಿದ್ದಿಹಳ್ಳಿ ಗ್ರಾಮದ ಬಾಣಂತಿ ಸುಚಿತ್ರ ಸಾವಿಗೆ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಕಳೆದ ಮೂರು ದಿನಗಳಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಕನ್ನಡ ಪರ ಹಾಗೂ ಪ್ರಗತಿಪರ ಮತ್ತು ವಿವಿಧ ಪರ ಸಂಘಟನೆಗಳ ನೇತೃತ್ವದಲ್ಲಿ ಧರಣಿ ಮುಷ್ಕರಕ್ಕೆ ಗುರುವಾರ ಮೂರನೇ ದಿನವೂ ಕೂಡ ಪೂರೈಸುವ ಮೂಲಕ ಶುಕ್ರವಾರ ನಾಲ್ಕನೇ ದಿನವೂ ಕೂಡ ಪ್ರತಿಭಟನಾ ಧರಣಿ ಮುಂದುವರಿಸಿದ್ದಾರೆ. ಇನ್ನು ಧರಣಿ ಮುಷ್ಕರದ ಹಿನ್ನೆಲೆ ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ ಅವರು ಮನವಿಯನ್ನು ಸ್ವೀಕರಿಸಿದ್ರು. ಬಳಿಕ ಮಾತನಾಡಿದ ಅವರು, ನೀವು ನೀಡಿದ ಮನವಿಯನ್ನು ಸ್ವೀಕರಿಸಿ ಈ ಘಟನೆ ಸಂಬಂಧ ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ವರದಿ ತರಿಸಿಕೊಂಡು ನಂತರ ತಪ್ಪಿತಸ್ಥರ ವೈದ್ಯರ ಮತ್ತು ಸಿಬ್ಬಂದಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗಿ ಭರವಸೆ ನೀಡಿ ನಿಮ್ಮ ಪ್ರತಿಭಟನೆಯನ್ನು ವಾಪಸ್ ಪಡೆದುಕೊಳ್ಳಿ ಎಂದು ಪ್ರತಿಭಟನಾಕಾರರಿಗೆ ಮನವೊಲಿಸಿದ್ರು. ಆದರೆ ಪ್ರತಿಭಟನಾಕಾರರು ತಪ್ಪಿತಸ್ಥರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಕೈಗೊಂಡು ಮೃತಳ ಮಗುವಿಗೆ ಸೂಕ್ತ ನ್ಯಾಯ ಒದಗಿಸಬೇಕು, ಹಾಗೆ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದ್ರು.
ಪ್ರೊಸೀಜರ್ ಅದೊಂದು ಆಪರೇಷನ್ ಅಂತ ಎಲ್ಲ ಒಂದು ಇರುತ್ತೆ. ಸೊ ಅದನ್ನ ಮಾಡ್ಕೊಂಡು ಏನ್ ಮಾಡ್ಕೊಂಡು ಹತ್ತು ಅದು ಹದಿನೈದು ಗಂಟೆವರೆಗೂ ಅದು ಡಿಪೆಂಡ್ಸ್ ಅಲ್ಲಲ್ಲ, ಇಷ್ಟೇ ಜಾಗಕ್ಕೆ ಇಪ್ಪತ್ತು ಹಾಕ್ತಾರೆ, ಇಷ್ಟೇ ಜಾಗಕ್ಕೆ ಮೂರು ಹಾಕ್ತಾರೆ.
ಇಪ್ಪತ್ತರಿಂದ ಮೂವತ್ತು, ಇಪ್ಪತ್ತರಿಂದ ಇಪ್ಪತ್ತುವರೆಗೆ ಬಿದ್ದಿದೆ ಸರ್ ಅದು.
ಇಲ್ಲ, ಅದನ್ನ ಅಲ್ಲಿ ಏನೇನಾಗಿತ್ತು ಅದು ಪದ್ಧತಿ ಹೋಗ್ತೀವಿ. ಸೊ ಹಾಗಂತ ಆಪರೇಷನ್ ಇದು ಮಾಡೋದು, ಇಂಜೆಕ್ಷನ್ ಕೊಟ್ಟು ಹೆರಿಗೆ, ಅದು ನ್ಯಾಚುರಲ್ ಪ್ರೋಸೆಸ್ ಹೆರಿಗೆ. ಕೆಲವರಿಗೆ ಈಗ ಹೆರಿಗೆ ನೋವು ಬಂತಂದ್ರೆ ಚೆನ್ನಾಗಿ ಗರ್ಭಕೋಶದಿಂದ, ಕೆಲವರು ಮೂರು ನಾಲ್ಕು ಗಂಟೆವರೆಗೂ ಹೆರಿಗೆ ಆಗೋದಿಲ್ಲ. ಸೊ ನಾವು ಏನೇ ಇಂಡ್ಯೂಸ್ ಮಾಡಿದ್ರು ಆಗಲ್ಲ. ಹಂಗೆ ಇವ್ರಿಗೆ ಇಂಜೆಕ್ಷನ್ ಕೊಟ್ಟೆ ಸಡನ್ ಆಗಿ ಮಾಡ್ತಿದಾರೆ ಅಂತ ಅನ್ನೋದ್ರ ಬಗ್ಗೆ ಆಯ್ತು ಅಲ್ಲ ಅಲ್ಲ ಅದು ಏನ್ ಹೇಳಿದಾರೆ ಅದು ಏನ್ ಹೇಳಿದಾರೆ ತನಿಖೆ ಮಾಡಿದೀವಿ ಈಗ.
ಮೊದಲು ಸರ್ ಇದಕ್ಕೆ ನಾವು ಉತ್ತರ ಕೊಡ್ತೇನೆ. ಮೊದಲು ಬೇರೆ ಕಡೆ ಆಯ್ತಪ್ಪ, ನೀವು ದೊಡ್ಡನ್ ಮಾಡಲ್ಲ, ನಾವು ಬೇರೆ ಕಡೆ ಕರ್ಕೊಂಡು ಹೋಗ್ತೀವಲ್ಲ.
ಅವರು ಹೇಳಿದಾರೆ ಅಂತಾರೆ, ಬೇರೆ ಏನಾದ್ರು ಹೇಳ್ತಾರೆ ನೋಡೋಣ ಅಂತ. ತನಿಖೆ
ಸರ್, ಇಲ್ಲಿ ಗರ್ಭ
ಸುಮ್ಮನೆ ಅದನ್ನ ಸಾಯಿಸೋದು
ಮಾಡಿ ನಾವು ವರದಿ ಕೊಡ್ತೀನಿ ನಾನು.
ಸರ್ ಸರ್ ಗರ್ಭಚೀಲ ಸರ್, ಗರ್ಭಚೀಲ ಗರ್ಭಚೀಲ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ, ಚೆಕ್ ಮಾಡಿದಾರೆ ಇಲ್ಲಿ.
ಯಾಕೆ? ಹದಿನೈದರಿಂದ ಇಪ್ಪತ್ತು ಜನ ಸತ್ತೋಗಿದಾರೆ ಇಲ್ಲಿ, ಉದಾಹರಣೆಗಳು ಇದಾವೆ.
ಅಲ್ಲಿ ದಾವಣಗೆರೆ ನನ್ನ ಕರೆಸಿ ಗರ್ಭಚೀಲ ಪ್ರಾಬ್ಲಮ್ ಐತೆ, ಎಲ್ಲ ಕಡೆ ಯಾವ ಹೆಣ್ಮಕ್ಳು ಇದ್ದಂಗೆ ಈ ಗರ್ಭಚೀಲ ಇದು ಇಲ್ಲ, ಬಹಳ ಪ್ರಾಬ್ಲಮ್ ಆಗೈತೆ, ಹಂಗಾಗಿ ಬಿಟ್ಟು ಹೇಳಿದೆ ಸರ್. ಅಲ್ಲಿ ಮತ್ತೆ ಇವರೇ
ಆರು ತಿಂಗಳು ಚೆಕಪ್ ಮಾಡಿದ್ದು ನೀವೇ ಅಲ್ವಾ? ಮತ್ತೆ ಅವರಿಗೆ ಬ್ಲೇಡ್ ಇದು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದು ನೀವೇ, ಟ್ರೀಟ್ಮೆಂಟ್ ಮಾಡಿದ್ದು ನೀವೇ.
ಹ್ಮ್
ಆ ಮನುಷ್ಯನಲ್ಲಿ ಆಯಮ್ಮನಲ್ಲಿ ಏನ್ ಗುಣ ನಡೀತೈತೆ ಅಂತ ಗೊತ್ತಿತ್ತು ತಾನೇ ನಿಮಗೆ?
ಹೌದು.
ಗರ್ಭಕೋಶ ಸಮಸ್ಯೆ ಐತೆ ಅಂತ ನಮ್ಗೆ ಯಾಕೆ ತಿಳಿಸ್ಲಿಲ್ಲ? ಇವ್ರ ಅಪ್ಪಾಜಿ ಯಾಕೆ ಹೇಳಲಿಲ್ಲ?
ಅಲ್ಲ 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 ಯಾವ ಸಮಸ್ಯೆ ನನಗೂ ಗೊತ್ತಿಲ್ಲ, ಅದು ರೆಕಾರ್ಡ್ಸ್ ಕೆಲವೊಂದು ಹಂತದಲ್ಲಿ ಅದಾಗುತ್ತೆ.
ಅದೇ ಹೆಂಗ ನಿಮ್ಮ ಸಿ ಜಿ ಕೊಡೋದಾ?
ಯಾಕಂತಂದ್ರೆ ಕಂಟ್ರೋಲ್ ಲಾಸ್ಟ್ ಅಂತ್ಯದಲ್ಲಿ, ಅಂದ್ರೆ ಲಾಸ್ಟ್ ಇದು ಕಂಟ್ರೋಲ್ ಆಗಿಲ್ಲ ಅಂದ್ರೆ ಎ ಸಿ ಆದಾಗ ಅದು ಒಂದು ಮೆಥಡ್ ಇದೆ ಸೊ ಕಂಟ್ರೋಲ್ ಮಾಡ್ಲಿಕ್ಕೆ ಅಂತಂದ್ರೆ. ಸೊ ಅದು ಅದೇ ಯಾವ ಹಂತದಲ್ಲಿ ಯಾವ್ದಕ್ಕೆ ಈ ಒತ್ತಡ ತೆಗೆದ್ರು ಯಾವ್ದಕ್ಕೆ ಏನಂತ ನಾನು ಡೀಟೇಲ್ ಆಗಿ ಇದು ಮಾಡ್ತೀವಿ ಅಂತ ಅದನ್ನ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸುಮ್ಮನೆ ನಾನು ವಾದ ನಾವು ವಾದ ಮಾಡಕ್ಕೆ ವಾದ ಮಾಡೋದು ಹಿಂಗೆ ಮಾಡೋದು, ನಾವೇನು ಯಾರಿಗೂ ಅನ್ಯಾಯ ಮಾಡಬೇಕು ಅಂತ ಅಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲಿಂದ ಸರ್, ಇಲ್ಲಿಂದ ಆಂಬುಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಪೇಷಂಟ್ ಒಬ್ಬರೇ ಕಳಿಸ್ತಾರ, ಜೊತೆಗೆ ಸಿಸ್ಟರ್ ಕಳಿಸ್ತಾರ?
ಹ್ಮ್
ಆನಂದ್ ಸಿಸ್ಟರ್ ಇದ್ದರು ಒಬ್ರು ಯಾರಾದ್ರೂ ಒಬ್ರು ಹೋಗ್ಬೇಕಾ?
ತಡಿ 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 ಹೇಳಿ ಸರ್.
I fluids ಎಲ್ಲ ಹಚ್ಚಿ ಕಳ್ಸಿದ್ರ? I glucose ಎಲ್ಲ ಹಚ್ಚಿ ಕಳ್ಸಿದ್ರ?
ಗ್ಲೂಕೋಸ್ ಹಾಕಿದ್ದಾರೆ ಒಂದು ಬಾಟ್ಲಿ, ಎಕ್ಸ್ಟ್ರಾ ಬಾಟ್ಲಿ. ಅದು ಖಾಲಿ ಆದ ತಕ್ಷಣ ಇದು ಹಾಕ್ರಿ ಅಂತ ಹೇಳ್ಬಿಟ್ಟು ಅವ್ರ ಕೈ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ನೋಡ್ತೀನಿ ನಾನು ಏನಾಗಿದೆ ಅಂತಂದ್ರೆ, ಯಾರು ಕಳ್ಸಿದ್ರು, ಏನ್ ಕಳ್ಸಿದ್ರು, ಯಾವ ಆಂಬುಲೆನ್ಸ್ ಆಂಬುಲೆನ್ಸ್ ಕಳ್ಸಿದಾರೆ ಅದೇ.
ಅವ್ರು ಹಾಕ್ಬೋದಾ? ಅವ್ರು ಹಾಕ್ಬೋದೇನು ಸರ್? ಹೇಳಿ ಸರ್. ಪೇಷಂಟ್ ಹೋಗಿತ್ತು ಸರ್. ಅಲ್ಲ, ಮಧ್ಯಾಹ್ನ ಪ್ರಾಣ ಆಲ್ರೆಡಿ ಮುಕ್ಕಾಲು ಭಾಗ ಇಲ್ಲೇ ಪ್ರಾಣ ಹೋಗೈತೆ ಸರ್.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಇಲ್ಲೇ ಹೋಗೈತೆ ಅದು.
ಸುಮ್ನೆ ಅಲ್ಲಿ ಎಂಬತ್ತು ಎಂಬತ್ತು
ಅಲ್ಲಿ ಎಂಬತ್ತು ಬಾಟ್ಲಿ ರಕ್ತ ಹಾಕಿರ್ಬೇಕಾದ್ರೆ ನೋಡಿ ಸರ್, ಅದು ಸುಮ್ಮನೆ ಹೋಗಿರೋ ಹೆಣಕ್ಕೆ ಇಟ್ಕೊಂಡು ಅವರು ಬ್ಲಡ್ ಹಾಕಿದ್ದಾರೆ.
ಈಗ ಇಲ್ಲಿ ಇಲ್ಲಿ ಹಂಗಲ್ಲ, ಹಂಗೆ ಹೋಗಿದ್ದನ್ನ ಮತ್ತೆ
ಹ್ಮ್
ಸುಮ್ಮನೆ ಐತೆ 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 ಅಂತಂದು ನಾನು ಇಲ್ಲೇ ಮೂರು ದಿನ
ಆಪರೇಷನ್ ಮಾಡಕ್ಕೆ ಇದು ಮಾಡಕ್ಕಾಗಲ್ಲ.
ನೋಡಿ ಸರ್, ನನ್ನ ಮಗಳು ಸತ್ತಿದ್ದಾಳೆ. ನನ್ನ ಮಗಳಿಗೆ ಒಂದು ನ್ಯಾಯ ಒದಗಿಸ್ಬೇಕು. ಆ ಹುಡುಗಿ ಪಾಪ ಆ ನ್ಯಾಯ ಒದಗಿಸೋವರೆಗೂ ನಾವ್ ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ.
ಕೊಡ್ಬೇಕು ಸರ್. ಆಮೇಲೆ ಒಂದು ಮಗು ಇದೆ ಸರ್, ಅನಾಥ ಆಗೈತೆ ಮಗು. ಆ ಮಗುಗೆ ಏನಾದ್ರೂ ಸ್ವಲ್ಪ ವ್ಯವಸ್ಥೆ ಮಾಡಿ. ಪಾಪ ಮಗು ಸಣ್ಣದಿದೆ, ಅದು ಅನಾಥ ಆಗಿದೆ ಈಗ. ಆ ಅಮ್ಮನ್ ನೋಡೋರು ಯಾರು
ಹ್ಮ್
ಹಾಕ್ಬೇಕು ಸರ್.
ನೋಡಿ.
ನಾಳೆ ನಾಳೆ ಇದ್ರ ಇನ್ನೊಂದಾಗುತ್ತೆ, ನಾಳೆ ಹಂಗೆ ಮಾಡ್ತಾರೆ ಸರ್.
ಸರ್ಕಾರದಿಂದ ಏನ್ ಬರೋದಿದ್ರು
ನಾಳೆ ಇನ್ನೊಂದು ಇನ್ನೊಂದು ಪೇಷಂಟ್ ಹಂಗಾದಾಗ ಇದೇ ತರನೇ ಮಾಡ್ತಾರೆ.
ಅಂತ ತೊಂಬತ್ತಾರು ಮಾಡಿದಾರೆ
ಅಲ್ಲ ಅಲ್ಲ,
ಮಸ್ತಾಗಿದೆ ಇಂಥವು.
ಬಹಳ ಆಗಿದೆ
ಆಯ್ತು
ಹಾ,
ಸರ್, ಬಹಳ ಆಗಿದೆ.
ಆಯ್ತು, ವರದಿ ಇದು ಮಾಡ್ತೀವಿ ಸದ್ಯ
ಒಂದೇ ಅಲ್ಲ.
ಸಂಘಟನೆರು ಅಂತಲ್ಲ ಸರ್,
ನಾಳೆ
ಒಂದ್ ಜವಾನ ಹಿಡಿದು ದಿವಾನ್ವರೆಗೆ ಡಾಕ್ಟರ್ವರೆಗೆ ದುಡ್ಡು ಕೊಡ್ಬೇಕಂತ ಒಬ್ಬ ಬಡವರು ದುಡ್ಡು ಕಟ್ಟಿಗೆ ಬಂದಿರ್ತಾರೆ ಅನ್ಸ ಇಲ್ಲಿ.
ಸಾರ್ವಜನಿಕರು ಕೇಳಿ ನೋಡಿ ನೀವು. ಸಂಘಟನೆರು ಅಂತಲ್ಲ, ನಾವು ಬೇಜಾರಾಗಿ ಕೂತ್ಕೊಂಡಿವಿ ಈಗ ಅಷ್ಟೇ. ನಾವು
ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಥರದ್ದೆಲ್ಲ ಇದೆ.
ಯಾ ಸರ್, ಇಲ್ಲಿ ನಡೀತೈತೆ, ಇಲ್ಲಿ ನಡೀತೈತೆ.
ನಡೀತಿದೆ ಸರ್.
ಹತ್ತು ಸಾವಿರ ಐದು ಸಾವಿರ ಗಟ್ಲೆ ತಗೊಂಡ್ಬಿಟ್ಟು ಪೇಷಂಟ್ಗೆ ಆಪರೇಷನ್ ತಗೊಂಡು ಡೆಲಿವರಿ ಮಾಡಿಸ್ತಾರೆ.
ನೋಡೋಣ, ನಾನು ಇದು ಇದು ಮಾಡ್ತೇನೆ. ಹಾ? ಏನಪ್ಪ, ಹಾ, ಆ ಥರ ಆಗಂಗಿಲ್ಲ. ಯಾವುದೇ ಒಂದು ಇದ್ರಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದು ಮಾಡ್ತೀವಿ ಐತೆ.
ಹಾ, ಆಗುತ್ತೆ ಸರ್. ಹಾ,
ಯಾಕೆ ಇದು ಮಾಡ್ತೀವಿ? ನಾವು ನಮ್ಮವ್ರನ್ನ ಕೇಳ್ತೀವಿ, ಇವ್ರನ್ನೂ ಕೇಳ್ತೀವಿ, ಎಲ್ಲ ಕೇಳ್ತೀವಿ.
ಮಾಡ್ತೀವಿ ಸರ್, ಹೇಳಿದ್ ನಾನು.
ಅಲ್ಲಿ ದಾಖಲಾತಿಯನ್ನು ಪರಿಶೀಲನೆ ಮಾಡ್ತೀವಿ, ಎಲ್ಲ ಪರಿಶೀಲನೆ ಮಾಡ್ತೀವಿ.
ಪರಿಶೀಲನೆ ಮಾಡಿ ಆಯಮ್ಮನ ಒಂದು ಸಾವಿಗೆ, ಆಮೇಲೆ ಆ ಮಗುಗೆ
ವರದಿ
ಆಯೋಗಿಗೆ ಚಿತ್ರಹಿಂಸೆ ಮಾಡಿದಾರೆ ಸರ್.
ನ್ಯಾಯಯುತವಾದ ನ್ಯಾಯ.
ಚಿತ್ರಹಿಂಸೆ ಮಾಡಿ ಅವ್ರಿಗೆ ಇದು ಮಾಡಿದಾರೆ. ಆ ಬ್ಲಡ್ ಬರೋಕಾದ್ರೆ ಯಾರು ಆಪರೇ ಆಪರೇಷನ್ ರೂಮ್ನೊಳಗೆ ಬಟ್ಟೆ ಯೂಸ್ ಮಾಡ್ತಾರ,
ಹಿಂಸೆ ಮಾಡಿಲ್ಲ
ಬಟ್ಟೆನ ಅಲ್ಲಿ ತುರ್ಕ್ತಾರ ಸರ್, ಆ ಜಾಗಕ್ಕೆ ತುರ್ಕೋರಂತೆ.
ಹೊರಗಡೆ ಬಟ್ಟೆ ತಗೊಂಡ್ ಬಟ್ಟೆ ತಗೊಂಡ್ ತುರುಕ್ ತುರುಕ್ ಬಟ್ಟೆಗಳನ್ನ ತೆಗಿತಾರೆ ಸರ್ ಯಾರಾದ್ರೂ? ಅವ್ರ ಹೆಣ್ಮಕ್ಳಿಗೆ ಹಂಗ್ ಮಾಡ್ತಾರ?
ಯಾಕೆ ಈ ತರ ಈ ನ್ಯಾಯ
ಹಾ,
ಅದೇ, ಯಾಕಂತಂದ್ರೆ ಏನಿದೆ ಪ್ರಾಬ್ಲಮ್ಮು,
ಮಾಡ್ತೀನಿ ಮಾಡ್ತೀನಿ ಅಂತ ಅದನ್ನ ನೀವೇ ನೋಡಿ, ಅದನ್ನ ಎಂಟೊಂಬತ್ತು ತಿಂಗಳ ನೀವೇ ನೋಡ್ತೀರಾ, ಚೆಕಪ್ ಮಾಡ್ತೀರಾ.
ಬೇರೆ ಯಾರೇ ನೋಡಿ ತೋರಿಸಿಲ್ಲ, ಅವರೇ ನೋಡಿದಾರೆ.
ಬೇರೆ ಡಾಕ್ಟರ್ ನೋಡಿಲ್ಲ, ಅವರನ್ನೇ ಅವರೇ ನೋಡಿರೋದು. ನಾವು ಬುಕ್ಸ್ ಇದೆ ನಮ್ ಕಡೆ,
ಕಾಂಪ್ಲಿಕೇಶನ್ಸ್ ಗೊತ್ತಾಗೋದು ಅರ್ಲಿ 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 ಏನ್ ಗೊತ್ತಾಗೋದಿಲ್ಲ, ಲೇಟ್ ಅಲ್ಲೇ ಇದಾಗತ್ತೆ.
ಆಗೋದಿಲ್ಲ ಅಂತ ಹೇಳಿದ್ರೆ ಬೇರೆ ಡಾಕ್ಟರ್ ತೋರ್ಸ್ಕೊತೀವಲ್ಲ ಸರ್. ವೈದ್ಯರಿಗೆ ಸಿಬ್ಬಂದಿಗೆ ಶಿಕ್ಷೆ ಅಥವಾ ವಜಾ ಆಗೋ ತನಕ ಪ್ರತಿಭಟನೆಯನ್ನ ವಾಪಸ್ ತಗೊಳೋದಿಲ್ಲ ಸರ್. ಇದು ಸತ್ಯವಾದ ಮಾತು.
ಅಲ್ಲ, ಈಗ ತನಿಖೆ ಮಾಡಿಸಿ ವರದಿ ಕೊಡ್ತೀವಿ. ಸದ್ಯ ಯಾಕೆ ಇದು ಮಾಡ್ಕೊಂತೀರಿ? ಆಮೇಲೆ ವರದಿ ನೋಡ್ಕೊಂಡು ವರದಿ ನಿಮ್ಗೆ ಸಮಾಧಾನ ಆಗಿಲ್ಲ ಅಂದ್ರೆ ಆಮೇಲೆ ನೀವೇನೇ ಬೇಕಾದ್ರೂ ನೀವು ಆ, ಮ- ಪ್ರತಿಭಟನೆ ಮಾಡ್ಬೋದು, ಕಂಪ್ಲೇಂಟ್ಸ್ ಕೊಡ್ಬೋದು, ಎಲ್ಲದೂ ಹಕ್ಕಿದೆ, ಅದು ಮಾಡ್ಕೋಬೋದು. ಅದಕ್ಕೆ ಇದು ಮುಕ್ತಗೊಳಿಸಿ ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿ.
Thank you.
ಇನ್ನು ಸ್ಥಳಕ್ಕೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ್, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ, ಸಿಪಿಐ ಶ್ರೀನಿವಾಸರಾವ್, ನೌಕರ ಸಂಘದ ಅಧ್ಯಕ್ಷ ನಾಗರಾಜ್ ಸೇರಿದಂತೆ ಇತರೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಯ ತಾಲೂಕು ಸಂಚಾಲಕ ಕುಬೇಂದ್ರಪ್ಪ, ಸತೀಶ್, ಕ್ಯಾಂಪ್ ಶಿವಣ್ಣ, ರಾಜನಹಟ್ಟಿ ಚಂದ್ರಪ್ಪ, ಮಹಂತೇಶ್, ಕೆಂಚಪ್ಪ, ಪ್ರವೀಣ್, ರಮೇಶ್, ರವಿ, ಪೂಜಾರ್ ಸಿದ್ದಪ್ಪ, ಪಾಂಡು ಸೇರಿದಂತೆ ವಿವಿಧ ಕನ್ನಡ ಪರ ಹಾಗೂ ಪ್ರಗತಿಪರ, ದಲಿತ ಪರ, ವಿವಿಧ ಪರ ಸಂಘಟನೆಗಳು ಪ್ರತಿಭಟನೆ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ.